ಶ್ರೀ ಸಮೃದ್ಧಿ ವಿ. ಮಂಜುನಾಥ್, ಜನಪ್ರಿಯ ಶಾಸಕರು, ಮುಳಬಾಗಿಲು ತಾಲೂಕು, ನಂಗ್ಲಿ ಗ್ರಾಮ ಎನ್ ಯಲುವನಹಳ್ಳಿ ಗ್ರಾಮದಿಂದ ಎನ್ಎಚ್ ಸೆವೆಂಟಿ ಫೈವ್ ರಸ್ತೆಯವರೆಗೆ ಸಿಸಿ ರಸ್ತೆ ಅಭಿವೃದ್ಧಿ ಕಾಮಗಾರಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡರು.
ಹಾಗೆ ಹಾಗೆ ನಮ್ಮ ಆ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂತಹ ಶ್ರೀ ಎನ್ ಸಿ ಶ್ರೀಧರಣ್ಣ ಅವರು ಬಂದವರೆ. ಅವರು ಈ ಕೆಲಸಗಳ ಸಾಥ್ ಕೊಟ್ಟು ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಧನ್ಯವಾದ, ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ನಮ್ಮ ಎನ್ ಆರ್ ಎಸ್ ಸತ್ಯಣ್ಣ ಅವರು ನಮ್ಮೂರಿಗೆ ಬಹಳ ಇದನ್ನು ಕೆಲಸಗಳು ಮಾಡಿಕೊಟ್ಟಿದ್ದಾರೆ. ದೇವಸ್ಥಾನಕ್ಕೆ ಅಭಿವೃದ್ಧಿಗಾಗಲಿ ಎಲ್ಲದಕ್ಕೂ ಮಾಡಿದ್ದಾರೆ. ಅವ್ರಿಗೂ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ಗೊಲ್ಲಲ್ ಜಗದೀಶನ್ ಅವರು ಬಂದವರೆ, ಅವ್ರಿಗೂ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ಲಕ್ಷ್ಮೀನಾರಾಯಣ ಅವರು ಬಂದವರೆ, ಅವ್ರಿಗೂ ಸ್ವಾಗತವನ್ನು ಬಯಸುತ್ತೇನೆ. ನಮ್ಮ ಆ, ವಿಶ್ವನಾಥ್ ರೆಡ್ಡಿ ಅವರು ಬಂದವರೆ, ಅವ್ರಿಗೂ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ಶಂಕರಣ್ಣ ಅವರು ಬಂದಿರ್ತಾರೆ, ಅವ್ರಿಗೂ ಸ್ವಾಗತವನ್ನು ಬಯಸುತ್ತೇನೆ. ನಮ್ಮ ಶ್ರೀನಾಥಣ್ಣ ಅವರು ಬಂದಿರ್ತಾರೆ, ಅವ್ರಿಗೂ ಸ್ವಾಗತವನ್ನು ಬಯಸುತ್ತೇನೆ. ತಿಮ್ಮಣ್ಣ.
ನಮ್ಮ ಯಲವಳ್ಳಿ ಗ್ರಾಮದ ನಂಗ್ಲಿ ಪಂಚಾಯಿತಿ ಯಲವಳ್ಳಿ ಗ್ರಾಮದ ನನ್ನ ಹಿತೈಷಿಗಳು, ನನ್ನ ಪ್ರತಿ ಸಾರಿ ಕರ್ಕೊಂಡು ನನ್ನ ಮನೆಗೆ ಚಾಪೆ ಹಾಕಿ ಕೂರಿಸಿ ಸ್ವೀಟ್ ಕೊಟ್ಟು ಊಟ ಹಾಕ್ತಕ್ಕಂಥ ಜನ ನಮ್ಮ ಮುನ್ರೆಡ್ಡಿ ಅವರು ಹಾಗೂ ನಮ್ಮ ನಿನ್ನ ಕ್ಯಾಂಡಿಡೇಟ್ ನಿಮಗೆ ಚಿಬಿಜೆ ಮತ್ತೊಬ್ಬ ರೆಡ್ಡಿಯವರು, ನಮ್ಮ ರಾಜಾರೆಡ್ಡಿಯವರು, ನಮ್ಮ ಶ್ರೀನಾಥಣ್ಣವರು, ನಮಗೆ ಪ್ರಾಣ ಕೊಟ್ಟಿರ್ತಕ್ಕಂಥ ನಮ್ಮ ತಿಮ್ಮಯ್ಯನವರು. ಡಿ ಸಿ ಸಿ ನಾವು ಗೆಲ್ಲಬೇಕಾದ್ರೆ ನಮ್ಮ ತಿಮ್ಮಯ್ಯನೇ ಕಾರಣ. ಯಾವುದೇ ಸಂದರ್ಭದಲ್ಲಿ ಆತನ ಮರೆತ್ರೆ ನಮ್ಗೆ ಅನ್ನ ಸಿಗಲ್ಲ, ನಮ್ಮ ತಿಮ್ಮಯ್ಯನವರು. ಹಾಗೂ ಎನ್ ಡಿ ಎ ಕೂಟ ಮಾಲವ ಬಾಗ್ಮೋದಿ ಅಲ್ಲ, ಎನ್ ಡಿ ಎ ಕೂಟ చెప్పే ಕಾರ್ ಏಕನ್ನ ವದ್ದಪ್ಪ ನಿಧಿ ಬಾಗ್ಮೋದಿ ಕಾಯಿ ಆಂಟಿ. ನಮ್ಮ ವಿಶ್ವನಾಥ್ ರೆಡ್ಡಿಯವರು, ನಾಗಮಂಗಲ ಶಂಕರಣ್ಣವರು ಹಾಗೂ ಸೋದರ ಮಿತ್ರರಾಗಿರ್ತಕ್ಕಂಥ ನಮ್ಮ ಸಿದ್ದು ಅವರು ಹಾಗೂ ಟೊಮೊಟೊ ಮಣ್ಣು ಮಾಲೀಕರು ಹಾಗೂ ಸಮಾಜ ಸೇವಕರು ನಮ್ಮ ಎನ್ ಆರ್ ಎಸ್ ಸತ್ಯಣ್ಣವರು ಹಾಗೂ ಯುವನಾಯಕರ ಜಗದೀಶಣ್ಣವರು, ಲಕ್ಷ್ಮಣಣ್ಣವರು, ನಮ್ಮ ರಾಮು ಅವರು, ನಮ್ಮ ಇವರು ವೆಂಕಟೇಶಣ್ಣ, ಇವರು ಕೆರಸ್ಮಂಗಲ ವೆಂಕಟೇಶಣ್ಣ ಹಾಗೂ ಇದೇ ಪಂಚಾಯಿತಿಯ ಪಿ ಡಿ ಆಗಿರ್ತಕ್ಕಂಥ ನಾಗೇಶ್ ಅವರು ಹಾಗೂ ನಮ್ಮ ಲಕ್ಷ್ಮೀಪತಿ ಅವರು ಹಾಗೂ ನಮ್ಮ ಕಿರಿಯ ಮಿತ್ರ ನಮ್ಮ ಕಿಶೋರ್ ಅವರು, ಮಾಧ್ಯಮ ಮಿತ್ರರು, ಊರವರು ಎಲ್ಲರೂ ಸೇರಿದಿರಿ. ಸೊ ಇವತ್ತು ಪ್ರತಿ ಊರಿಗೂ ಏನಾದರೂ ಮಾಡ್ಬೇಕಂತ ಒಂದು ಆಸೆ, ಆದರೆ ನನ್ನ ಒಂದು ಸಮ್ ಟೈಮ್ ನಂಗೆ ದುರಾಸೆ ಆಗ್ತದೆ. ಯಾಕಂದರೆ ಬರ್ತಕ್ಕಂಥ ಅನುದಾನದಲ್ಲಿ ಸಮ್ ಟೈಮ್ ದುರಾಸೆ ಆಗ್ತದೆ. ಇಷ್ಟೇ ಅರ್ಥ ಮಾಡ್ಕೊಳ್ಳಿ. S C P T S ಪಿದಲ್ಲಿ ಕೋಲಾರಕ್ಕೆ ಮಾಲೂರಕ್ಕೆ ಅಂಡು ಬಂಗಾರಪೇಟೆಗೆ ಅಂಡು ಕೆ ಜಿ ಎಫ್ಗೆ ಎರಡೂವರೆ ಕೋಟಿ ಕೊಡ್ತಾರೆ, ನನಗೆ ನಲವತ್ಮೂರು ಲಕ್ಷ ಕೊಡ್ತಾರೆ. ಎಷ್ಟು? ನಲವತ್ಮೂರು ಲಕ್ಷ. ಇದು ಏನಕ್ಕೆ ತಾರತಮ್ಯ ಅಂತ ಗೊತ್ತಾಗ್ತಾ ಇಲ್ಲ. ಗೊತ್ತಾಗುತ್ತೆ ನಿಮ್ಮ ಪರಿಸ್ಥಿತಿ ಏನಾಗುತ್ತೆ ಎರಡು ವರ್ಷ ಆದ್ಮೇಲೆ ನಮ್ಗೆ ಗೊತ್ತು. ಜನ ಹೇಳ್ತಾವ್ರೆ ನಿಮ್ಮ ಪರಿಸ್ಥಿತಿ ಏನಾಗುತ್ತೆ ಕಾಂಗ್ರೆಸ್ ಸರ್ಕಾರದಂತ ಜನ ಹೇಳ್ತಾವ್ರೆ, ನಾನು ಹೇಳ್ತಾ ಇಲ್ಲ. ವಿದ್ಯಾವಂತರು ಹೇಳ್ತಾವ್ರೆ, ನಾನು ಹೇಳ್ತಾ ಇಲ್ಲ. ಆದ್ರೂ ನಮ್ಗೆ ಈ ತರ ಮೋಸ ಮಾಡಿ ನೀವು ಸರ್ಕಾರ ಮಾಡ್ತಿದ್ರೆ, ಸೊ ಆದಷ್ಟು ಬೇಗ ಎರಡು ವರ್ಷ ಕಂಪ್ಲೀಟ್ ಆಗಿ ಒಂದು ಎನ್ ಡಿ ಎ ಸರ್ಕಾರ ಬಂದು ಜನಕ್ಕೆ ಹತ್ರ ಆಗತಕ್ಕಂತ ಕೆಲಸವನ್ನ ಮಾಡ್ತಾರಂತ ನಂಬಿಕೆ ನನಗಿದೆ. ಇವತ್ತು ವಾಟರ್ ಫಿಲ್ಟ್ರು ಈ ಊರಿಂದ ನಾವು ನಂಗ್ಲಿಗೆ ಹೊರ್ತಿದ್ವಿ ವಾಟರ್ ಫಿಲ್ಟರ್ ತೊಗೊಂಬ ನಮ್ಮ ರೆಡ್ಡಿ ಸುಮಾರು ಸರಿ ಮುನ್ರೆಡ್ಡಿ ಹೇಳಿದ್ ನಂಗೆ ಹೇಳಿದ್ದ. ಅದಾದ್ಮೇಲೆ ಜಂಗಾಲಹಳ್ಳಿ ಕೂಡ ವಾಟರ್ ಫಿಲ್ಟರ್ ಇಲ್ಲ, ಜಂಗಾಲಹಳ್ಳಿಗೂ ಯಲವಳ್ಳಿಗೆ ಸೇರಿ ಇಲ್ಲಿ ಹಾಕ್ಬಿಟ್ಟೆ ನಾನು, ಇಬ್ಬರಿಗೂ ಅನುಕೂಲ ಆಗ್ಲಿ ಅಂತ ನಾನು ಹಾಕ್ಬಿಟ್ಟೆ. ರೋಡ್ ನಾನು ಬಂದಾಗಿಂದ ಓಂ ಶಕ್ತಿ ಪೂಜೆ ಮಾಡಕ್ ಬರ್ತಾ ಇದ್ದೆ ಬಸ್ಲಿಗೆ, ಇಲ್ಲಿ ಆ ಕೊನೆಯಲ್ಲಿ ಏಮರ ರೋಡ್ ಇಟ್ಲೆ ಪೈಪ್ ಇದೆ, ರೋಡ್ ಹಿಂಗೆ ಇದ್ದೋಗಿತ್ತು ಅಂತ. ಅದಕ್ಕೆ ಮುಕ್ತಿ ಆಗಿರ್ತಕ್ಕಂಥ ರೋಡು ರೋಡ್ ಹಾಕೊಟ್ಟಿದ್ದೀನಿ. ಇನ್ನು ಏನ್ ಸಾಧ್ಯ ಆಗುತ್ತೋ ಆ ಸಾಧ್ಯ ಕಂಪ್ಲೀಟ್ ಮಾಡ್ಕೊಡ್ತೀನಿ, ದಯವಿಟ್ಟು ಕಂಪ್ಲೀಟ್ ಮಾಡ್ಕೊಡ್ತೀನಿ. ಪ್ರತಿ ಹಳ್ಳಿಗೂ ಒಂದು ಕೆಲಸ ಮಾಡ್ಬೇಕಂತ ಆಸೆ, ಖಂಡಿತವಾಗ್ಲೂ ಆದಷ್ಟು ಬೇಗ ಕೆಲಸ ನೆರವೇರುತ್ತೆ. ಈ ಒಂದು ನಂಗ್ಲಿ ಪಂಚಾಯತಿಯಲ್ಲಿ ಮತ್ತೊಂದು ವೈಸ್ಥಳ ಏನು ಹೆಬ್ಬಾಗಿಲು ಇವತ್ತೇ ಪೂಜೆ ಮಾಡ್ತಾ ಇದ್ದೀನಿ. ಅದಾದ್ಮೇಲೆ ಯಳವಳ್ಳಿದಲ್ಲಿ ಸಾರಿ ವೆಂಕಟಾಪುರದಲ್ಲಿ ಇವತ್ತೇ ಪೂಜೆ ಮಾಡ್ತಾ ಇದ್ದೀನಿ. ಸೊ ಆದಷ್ಟು ಬೇಗ ಇನ್ನೂ ಹೊಸ ಹೊಸ ಕೆಲಸ ಮಾಡ್ಲಿಕ್ಕೆ ಆ ಭಗವಂತ ಆ ಕುರುಡುಮಲೆ ವಿನಾಯಕ ಮತ್ತು ಆಂಜನೇಯ ಸ್ವಾಮಿ ನನಗೆ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕಂತ ಇವತ್ತು ನಮಗೆ ಬಂದು ಯಲವಳ್ಳಿದಲ್ಲಿ ಪೂಜೆ ಮಾಡ್ಲಿಕ್ಕೆ ನಮ್ಮ ಶೇಷಗಿರಿ ಹಾಗೂ ನಮ್ಮ ಪ್ರತಾಪ್ ಅವರು ಕೂಡ ಕಾಂಟ್ರಾಕ್ಟರ್ ಅವ್ರು ಕೂತ್ಕೊಂಡಿದ್ದಾರೆ. ಸೊ ಅವ್ರಿಗೂ ಆದಷ್ಟು ಬೇಗ ಕೆಲಸ ಮಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಡಿ ಅಂತ ಹೇಳ್ತಾ ನನ್ನ ಸೋದರ ಮತ್ತೊಬ್ಬ ಸೋದರ ಮಿತ್ರ ನಾಗೇಶ್ವರ ಅಲ್ಲಿ ಕೂತವ್ರೆ. ಸೊ ನಮ್ಮ ಇನ್ನೊಬ್ಬ ಮಿತ್ರ ನಮ್ಮ ಸ ವಾದ್ವಿ ನಾ ಅಲ್ಲಿ ಕೂತ ನಮ್ಮ ಸೋದರ ಮಿತ್ರ ಅಲ್ಲಿ ಕೂತಿದ್ದಾರೆ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಈ ಪಂಚಾಯತಿಯಲ್ಲಿ ಲಾಸ್ಟ್ ಟೈಮು ಈ ಪಂಚಾಯತಿ ತುಂಬಾ ಅಂತ ಅಂತ ಲೀಡ್ ಏನ್ ಬಂದಿಲ್ಲ ಅಂತ ಹೇಳಕ್ ಹೋಗಿದ್ ನಾನು.
ಎರಡ್ ಸಾವಿರದ ಹದಿನೆಂಟರಲ್ಲಿ ಕಡಿಮೆ ಬಂದು ಎರಡ್ ಸಾವಿರದ ಇಪ್ಪತ್ಮೂರಲ್ಲಿ ಕವರ್ ಮಾಡಿ.
కవర్ అంటే వాళ్ళు ఎక్కువ నా తక్కువ
మంది ఎక్కువ.
తక్ సాల్దు అని చెప్తాను నాకు ఎత్తుకొని ಇವಾಗ ಇವಾಗ ಬರೀ ಎನ್ ಡಿ ಎ ಕೊಟ್ಟ ಬೇರೆ ಬಾಂಗು ಸೇರ್ಕೊಂಡೆ ಸುತ್ತ మీ ಪರಾಕ್ರಮ ಎಟ್ಲುಂಡು ಅನಿಸಿ.
ಪಂಚಾಯತಿಗೆಲ್ಲ ಮೂರನೇ ಪ್ಲೇಸ್.
ಸೊ ಅದರಿಂದ ಆದಷ್ಟು ಬೇಗ ನಿಮ್ಮೆಲ್ಲ ಕೆಲಸಗಳು ನೆರವೇರ್ಲಿ, ಆ ಭಗವಂತ ನಮ್ಗೆ ಒಳ್ಳೆ ಅವಕಾಶ ಕೊಡ್ಲಿ ಅಂತ ಕೇಳ್ತಾ ಇಲ್ಲಿಂದ ವೆಂಕಟಾಪುರಕ್ಕೆ ಹೋಗ್ತಾ ಇದ್ದೀನಿ. ದಯವಿಟ್ಟು ಬಂದು ಆಶೀರ್ವಾದ ಮಾಡೋದು ಕೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಹಾಂ, ದೇವಾನಾಂ ರೂಪಾಯಂ ಪುರುಷೋತ್ಮಾಗ್ರಾಹಂ ರೂಪಂ ದರ್ಶಯಾಮಿ. ದಶಾಂಗುಲಂ ವಿಗ್ರಹಂ ಸುಗಂಧ ಚ ಮನೋಹರ. ಓ ವರಾಸ್ವಾಮಿ ದೇವತಾಭ್ಯ ನಮಃ. ಓ ಮಹಾಲಕ್ಷ್ಮೀ ದೇವತಾಭ್ಯ ನಮಃ. ರೂಪಮಾಗ್ರಾಹಂ ರೂಪಂ ದರ್ಶಯಾಮಿ. ರೂಪೋಯಂ ಟಂಕ ಎತ್ತ
పెట్టమ్మా, కింద పెట్టు, అది పెట్టు అవతల.
కుంకుమ
ನಾನು ಇಟ್ಕೊಳ್ಳದ ನಾನು ಇಟ್ಕೊಳ್ಳದ.
ಇಟ್ಕಲ್ವಾ?
ಆ ಥರ ಅಲ್ಲ, ನನಗೆ ಆಯಿಲ್ದು.
ಲಕ್ಷ್ಮೀ ರಮಣ ಗೋವಿಂದ, ಆಪದ್ಬಾಂಧವ ಗೋವಿಂದ, ಅನಾಥರಕ್ಷಕ ಗೋವಿಂದ, ನಮಃ ಪಾರ್ವತೀ ಪತಿಹೇ.
ಇದಮ್ಮ ಐವರಿದ
మేమే వెనకాల.
నాకు మాత్రం నా తమ్ముడు నాకు మాత్రం ఐవరు.
అదే మీకు మాత్రం.
ట్యూబ్లు ಜಾಸ್ತಿ ಇವತ್ತು.
సార్.
ట్యూబ్లు ఎక్కువ ఉన్నాయి ఇప్పుడు.
అడిత్రే అవద్దు, ఆడ నగరాలతో సిగ్గిచ్చమ్మ ಹಾಕಿ ಸರ್.